ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಉದ್ಯೋಗಿನಿ ಯೋಜನೆ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಉದ್ಯೋಗಿನಿ ಯೋಜನೆಗೆ ಬಹಳಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಇದರ ಪ್ರೊಸೆಸ್ ಏನು ಅಂತ ಈಗಾಗಲೇ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಅದರ ಒಂದು ಲಿಂಕು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ. ಅಥವಾ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ನಿಮಗೆ ಅದು ಲಿಂಕ್ ಸಿಗಲಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಈ ಥರ ಓಪನ್ ಮಾಡಿಕೊಂಡು ವೀಡಿಯೋಸ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ವೀಡಿಯೋಗಳು ಬರ್ತವೆ. ಈಗ ಉದಾಹರಣೆ ಈ ಒಂದು ವಿಡಿಯೋ ಪ್ಲೇ ಮಾಡಿದೆ ಅಂತ ಇಟ್ಕೊಳ್ಳಿ.
ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ.
ಈ ರೀತಿ ವಿಡಿಯೋ ಪ್ಲೇ ಮಾಡಿದಾಗ ಸ್ಟಾಪ್ ಮಾಡಿಕೊಂಡು ಇಲ್ಲಿ ನನ್ನ knowledge house ಅಂತ ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ವಿಡಿಯೋ ಅಂತ ತೊಗೊಂಡ್ರೆ ಈ ರೀತಿ ವಿಡಿಯೋಸ್ಗಳು ಓಪನ್ ಆಗ್ತವೆ. ಆವಾಗ ಇಲ್ಲೆಲ್ಲ ಇರ್ತವೆ, ಅದನ್ನು ಯಾವೆಲ್ಲ ವಿಡಿಯೋ ಮಾಡಿದ್ದೀನಿ ಉದ್ಯೋಗಿನ ಕುರಿತಾಗಿ, PM Vishwakarma ಕುರಿತಾಗಿ, ಈ ರೀತಿ ವಿಡಿಯೋಗಳಿರ್ತಾವೆ, ನೀವು ನೋಡ್ಕೋಬೋದು. ಇದ್ರ ಕುರಿತಾಗಿ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಸಮಸ್ಯೆ ಏನಂದರೆ, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಉದ್ಯೋಗಿನಿ ಯೋಜನೆಗೆ ಅರ್ಜಿ ಸಲ್ಲಿಸಿದ ಮೇಲೆ ಆ ಒಂದು ಡಾಕ್ಯುಮೆಂಟ್ಸನ್ನು ಯಾರಿಗೆ ಕೊಡಬೇಕು, ಯಾವ ರೀತಿ ಅಪ್ರೂವಲ್ ಮಾಡಿಸ್ಬೇಕು ಅನ್ನೋದು ಕೆಲವರು ಕೇಳಿದ್ದಾರೆ. ನೋಡಿ, ಪ್ರತಿಯೊಂದು ಯೋಜನೆಗೆ ನಾವು ಅರ್ಜಿ ಸಲ್ಲಿಸಿದ ಮೇಲೆ ಅದು ಅಪ್ರೂವಲ್ ಆಗಲ್ಲ, ಅದು ಲೋನ್ ಸಿಗಲ್ಲ. ಲೋನ್ ಸಿಗಬೇಕಾದ್ರೆ ತನ್ನದೇ ಆದ ಪ್ರೊಸೆಸ್ ಇರುತ್ತೆ. ಆ ರೀತಿ ಪ್ರೊಸೆಸ್ ಕೈಗೊಂಡಾಗ ಮಾತ್ರ ನಿಮಗೆ ಕೈಗೆ ದುಡ್ಡು ಬರುತ್ತೆ, ಸಾಲ ಸಿಗುತ್ತೆ, ಇಲ್ಲ ಸಿಗಲ್ಲ. ನಾವು ಡಾಕ್ಯುಮೆಂಟ್ಸ್ ಹಾಕಿದ್ವಿ, ಅರ್ಜಿನ ಹಾಕಿದ್ವಿ, ಲೋನ್ ಸಿಗುತ್ತಾ, ಯಾವ ಬರುತ್ತೆ ಅಂತ ಕೇಳ್ತಾರೆ. ಆ ರೀತಿ ಅರ್ಜಿ ಹಾಕಿದ ಮಾತ್ರಕ್ಕೆ ಲೋನ್ ಸಿಗಲ್ಲ. ನೋಡಿ, ನೀವು ಅರ್ಜಿನ ಸಲ್ಲಿಸಿದ ಮೇಲೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಅಂತ ಇರುತ್ತೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಶಿಶು ಅಭಿವೃದ್ಧಿ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಲಭ್ಯವಿರುತ್ತದೆ. ಅರ್ಜಿ ನಮೂನೆ, ಸಂಬಂಧಪಟ್ಟ ಅರ್ಜಿ ನಮೂನೆ ಆಯಾ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆಗಳು ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಲಭ್ಯವಿರುತ್ತವೆ. ನೀವು ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ ತೊಗೊಂಡು ಅಲ್ಲಿ ಕೂಡ ಸಬ್ಮಿಟ್ ಮಾಡ್ಬೋದು. ಪ್ರತಿಯೊಂದು ತಾಲೂಕಲ್ಲಿ, ಜಿಲ್ಲಾದಲ್ಲಿ ಒಂದು ಆಫೀಸ್ ಇರುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ. ಅಲ್ಲಿ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕು. ಈ ಒಂದು ಯೋಜನೆ ಏನಿದೆಯಲ್ಲ, ಮಹಿಳಾ ಮತ್ತು ಇದು ಉದ್ಯೋಗಿನಿ ಯೋಜನೆ ಇದೆಯಲ್ಲ, ಇದು ಎಲ್ಲ ಮಹಿಳೆಯರಿಗೂ ಬರುತ್ತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ್, ಯಾವುದೇ ಕ್ಯಾಸ್ಟ್ ಇದ್ದರೂ ಕೂಡ ಈ ಯೋಜನೆ ಲಾಭ ಸಿಗುತ್ತೆ. ಬ್ಯಾಂಕ್ನಿಂದ ನಿಮಗೆ 1 ಲಕ್ಷವರೆಗೆ ಸಿಗುತ್ತೆ. ಭಾಳ ಜನ ಅಂದ್ಕೊಂಡು 3 ಲಕ್ಷ ಸಿಗುತ್ತೆ ಅಂತ. 3 ಲಕ್ಷ ಕೊಡ್ತೇನೆ ಅಂತ ಎಲ್ಲೂ ಹೇಳಿಲ್ಲ. ಬಟ್ ಅದು 3 ಲಕ್ಷ ಸಿಗೋದು, 1 ಲಕ್ಷ ಕರೆಕ್ಟ್ ಕಟ್ಟಿದ್ರೆ ಮಾತ್ರ 3 ಲಕ್ಷ ಸಿಗುತ್ತೆ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, 1 ಲಕ್ಷವರೆಗೆ ಬ್ಯಾಂಕ್ಗಳ ಮೂಲಕ ಸಾಲ ನೀಡುವ ಕಾರ್ಯಕ್ರಮ ರೂಪಿಸಿದೆ. 3 ಲಕ್ಷ ಅಲ್ಲ, 1 ಲಕ್ಷ ಇರೋದು. ಈ ಯೋಜನೆ ಬಂದು 1997 ಮತ್ತು 98ರಿಂದ ಬಂದಿದೆ ಈ ಉದ್ಯೋಗಿನಿ ಯೋಜನೆ. ಮತ್ತು ಇದರಲ್ಲಿ 3 ರೀತಿ ಯೋಜನೆಗಳಿದ್ದು ನಿಮ್ಗೆ ಗೊತ್ತಿರ್ಬೋದು. ಕಿರು ಸಾಲ ಯೋಜನೆ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಈ ಯೋಜನೆ 2011ರಿಂದ 12ರಲ್ಲಿ ಸಾಲಿನಿಂದ ಜಾರಿಗೆ ಬಂದಿದೆ. ಸದರಿ ಯೋಜನೆ 2017 ಪ್ರತಿ ಗುಂಪಿಗೆ ನೋಡಿ 2 ಲಕ್ಷ ಸಾಲ ಮಂಜೂರಾತಿ ನೀಡಲಾಗುತ್ತದೆ. ಇದು 2 ಲಕ್ಷ 3 ಲಕ್ಷ ಏನು ಕೊಡ್ತಾರಲ್ಲ, ನೀವು ಒಂದು 3 ಲಕ್ಷ ಅಂತ ಹೇಳ್ತಾ ಇದ್ರಲ್ಲ, ಅದು ಸ್ತ್ರೀ ಶಕ್ತಿ ಸಂಘಗಳಿಗೆ ಕೊಡ್ತಾರೆ. ಸಿಂಗಲ್ ಪರ್ಸನ್ ಕೊಡಲ್ಲ. ಒಬ್ಬರೇ ಅರ್ಜಿ ಸಲ್ಲಿಸಿದೆ ಅವರಿಗೆ ಕೊಡಲ್ಲ 3 ಲಕ್ಷ.
ಒಂದು ಕಮಿಟಿ ಇರ್ತದೆ, ಸ್ತ್ರೀ ಶಕ್ತಿ ಸಂಘಗಳು ಅಂತ ಇರ್ತಾವಲ್ಲ, ಅವ್ರಿಗೆ 2 ಲಕ್ಷವರೆಗೂ ಸಿಗ್ತವೆ. ನಿಮಗೆ ಮಾತ್ರ ಸಿಗೋದು 1 ಲಕ್ಷ. ಯಾರು ನೇರವಾಗಿ 3 ಲಕ್ಷ ಕೊಡಲ್ಲ, ಯಾಕೆ ಅಷ್ಟು ನಂಬಿಕೆ ಇರಲ್ಲ. ಮತ್ತು ಇನ್ನೊಂದು ಯೋಜನೆ ಇತ್ತು, ನಿಮ್ಗೆ ಗೊತ್ತಿರ್ಬೋದು, ಧನಶ್ರೀ ಯೋಜನೆ ಅಂತ ಇತ್ತು. ಇದರಲ್ಲಿ ಒಟ್ಟು 3 ಯೋಜನೆಗಳು. ಎರಡನೇದು ಧನಶ್ರೀ ಯೋಜನೆ. ಈ ಯೋಜನೆ ಯಾರು ಸಿಗುತ್ತೆ ಅಂದರೆ HIV ಸೋಂಕಿತ ಮಹಿಳೆಯರಿಗೆ ಸಿಗುತ್ತೆ. ಆ ಮಹಿಳೆಯರಿಗೆ ಸುಮಾರು 50,000 ರೂಪಾಯಿ ಕೊಡ್ತಾರೆ. ಅದು 40,000 ರೂಪಾಯಿ ನೇರವಾಗಿ ಕೊಟ್ಟರೆ 10,000 ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಈ 10,000 ರೂಪಾಯಿಗೆ ಬಡ್ಡಿ ಕಟ್ಟೋ ಹಾಗಿಲ್ಲ. ಈ 40,000 ರೂಪಾಯಿ ನೀವು 36 ತಿಂಗಳು ಕಟ್ಟಬೇಕು, ಅಂದರೆ 3 ವರ್ಷ ಟೈಮ್ ಇರುತ್ತೆ, ಆರಾಮ್ ಕಟ್ಟಬಹುದು. 4% ಬಡ್ಡಿ ದರದಿಂದ ಕೊಡ್ತಾರೆ. ಇದು ಯಾರಿಗೆ? HIV ಮಹಿಳೆಯರಿಗೆ. ಎಷ್ಟು ಜನಕ್ಕೆ ಅರ್ಜಿ ಸಲ್ಲಿಸಿದಾರೆ ಗೊತ್ತಿಲ್ಲ. ಇನ್ನೊಂದಿದೆ, ಅದು ಮಹಿಳಾ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಚೇತನ ಯೋಜನೆ ಅಂತಿದೆ. ಈ ಒಂದು ಯೋಜನೆ ಕೂಡ ಸ್ಟಾರ್ಟ್ ಆಗಿತ್ತು. ಇದು ಲೈಂಗಿಕ ಕಾರ್ಯಕರ್ತರು ಅಂದರೆ ವೇಶ್ಯರು, ಗಣಿಕೆಯರು ಅಂತ ಏನು ಕರಿತೀಯಲ್ಲ ಅಂಥವ್ರಿಗೆ ಇದು ಲೋನ್ ಇತ್ತು. ಅವರು ಕೂಡ ಇದಕ್ಕೆ 20,000 ರೂಪಾಯಿ ಸಹಾಯಧನ ವಿತರಿಸಲಾಗುವುದು ಅಂತ ಕೊಟ್ಟಿದ್ದಾರೆ. 25,000 ಸಾಲ, 25,000 ಪ್ರೋತ್ಸಾಹ ಧನವನ್ನು ನೀಡಲಾಗುವುದು. ನೋಡಿ, 25,000 ನೇರವಾಗಿ ಕೊಡ್ತಾರೆ, 25,000 ರೂಪಾಯಿ ಸಬ್ಸಿಡಿ ಇದೆ ಅವರಿಗೆ. ಇದಕ್ಕೆ ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ ಗೊತ್ತಿಲ್ಲ, ಆದರೆ ಬಹಳಷ್ಟು ಜನ ಅರ್ಜಿ ಸಲ್ಲಿಸಿದ್ದು ಉದ್ಯೋಗಿನಿ ಯೋಜನೆಗೆ ಸಲ್ಲಿಸಿದ್ದಾರೆ. ನೀವು ಅರ್ಜಿ ಸಲ್ಲಿಸಿದ ಮೇಲೆ ಅದರ ಒಂದು ಪ್ರತಿಯನ್ನು ತೆಗೆದುಕೊಳ್ಳಿ, ಮತ್ತು ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀರಲ್ಲ ಅದರ ಎಲ್ಲ ಒಂದು ಜೆರಾಕ್ಸ್, ಉದಾಹರಣೆಗೆ ಆಧಾರ್ ಕಾರ್ಡು, ಜಾತಿ ಆದಾಯ, ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಒಂದು ಫೋಟೋ, ರವಾಸಿ, ಮತ್ತು ಇನ್ನೊಂದು ಇದು ಯೋಜನಾ ವರದಿ ಅಂತ ಇದೆಯಲ್ಲ ಹಾಕಿದ್ರಲ್ಲ ಅಪ್ಲೋಡ್, ಅದನ್ನು ಕೂಡ ತೆಗೆದುಕೊಂಡು ಒಂದು ಸೆಟ್ ಜೆರಾಕ್ಸ್ ಮಾಡಿಕೊಂಡು ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಡಿ. ಇದನ್ನು ಅಪ್ರೂವಲ್ ಮಾಡೋದು ಯಾರಂದರೆ ಇದು ಸಮಸ್ಯೆ. ಯಾಕಂದರೆ ಭಾಳಷ್ಟು ಜನ ಹಾಕಿರ್ತಾರೆ, ಸಾವಿರಾರು ಜನ ಹಾಕಿರ್ತಾರೆ, ಅವರೆಲ್ಲರೂ ಅಪ್ರೂವಲ್ ಮಾಡೋಕ್ಕಾಗಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಅರ್ಜಿ ಇಲ್ಲಿ ಬಂದ್ಬಿಡಿ, ಇದು ವೆಬ್ಸೈಟು, ಸೇವಾ ಸಿಂಧು ವೆಬ್ಸೈಟು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ. ಇಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿ ಸಲ್ಲಿಸೋದು ಹೇಗಂತ ಕೂಡ ಹೇಳಿದ್ದೇನೆ. ಇಲ್ಲಿ ಬಂದಾಗ ಯಾರು ಅಪ್ರೂವಲ್ ಮಾಡ್ತಾರೆ ಅಂತ ಇದರಲ್ಲೇ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ವಿಧಾನಸಭಾ ಕ್ಷೇತ್ರದ ಹೆಸರು, ನೀವು ಡಿಸ್ಟಿಕ್ನ ಆಯ್ಕೆ ಮಾಡ್ಕೋತೀರಾ, ನಿಮ್ಮ ಒಂದು ಡಿಸ್ಟಿಕ್ನ ಆಯ್ಕೆ ಮಾಡ್ಕೋತೀರಾ ಅಲ್ವಾ, ತಾಲೂಕನ್ನ ಆಯ್ಕೆ ಮಾಡ್ಕೋತೀರಾ, ಇಲ್ಲೇ ನಿಮ್ಮ ವಿಳಾಸ ಬರೀತೀರಾ, ಇಲ್ಲೇ ನಿಮ್ಮ ಡಿಸ್ಟಿಕ್ ತಾಲೂಕು ಬರುತ್ತೆ. ಇಲ್ಲಿ ತಾಲೂಕು ಯಾಕೆ ಕೊಟ್ಟಿದ್ದಾರೆ? ಇಲ್ಲಿ ತಾಲೂಕು ನೀವು ಹಾಕಿದ ಮೇಲೆ ಮತ್ತೆ ಯಾಕೆ ತಾಲೂಕು ಕೊಡಬೇಕು? ಇದರ ಅರ್ಥ ಏನು ಗೊತ್ತಾ? ವಿಧಾನಸಭಾ ಕ್ಷೇತ್ರ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ಇವರು ನಿಮ್ಮ MLA selection ಮಾಡ್ತಾರೆ. ನಿಮ್ಮ ತಾಲೂಕಿನ MLA Congress ಇದ್ದಾರೋ BJP ಇದ್ದಾರೋ ಅದು ಕೂಡ ಮುಖ್ಯ ಆಗುತ್ತೆ. ಅವ್ರಿಗೆ ಹತ್ರ ಡಾಕ್ಯುಮೆಂಟ್ಸ್ ಹೋಗುತ್ತವೆ. ಅವರು ಅಪ್ರೂವಲ್ ಮಾಡಿದಾಗ ಮಾತ್ರ ನಿಮಗೆ ಇದು ಲೋನು ಬೇಗ ಸಿಗುತ್ತೆ. ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೋ ಅವರಿಗೆ ಇದು ಲೋನು ಬೇಗ ಸಿಗುತ್ತೆ. ಹಾಗಂದ್ರೆ ಇವ್ರು ಕೊಡಲ್ವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು? ಇವರೇ ಕೊಡೋದು, ಬಟ್ ಇನ್ಫ್ಲುಯೆನ್ಸ್ ಆಗೋದು MLAಯಿಂದ.
ಅದಕ್ಕೋಸ್ಕರ ಈ ಒಂದು ಸಪ್ರೇಟ್ ಕಾಲಮೇ ಕೊಟ್ಬಿಟ್ಟಿದ್ದಾರೆ. ಇವರೇ ಅಪ್ರೋಚ್ ಮಾಡೋದು. ಇವ್ರು ಹಿಡಿದ್ರೆ ಅದು ಆದಷ್ಟು ಬೇಗ ಆಗುತ್ತೆ. ನಿಮ್ಮ ತಾಲೂಕಿನ MLA ಹಿಡಿದ್ರೆ ಆದಷ್ಟು ಬೇಗ ಈ ಲೋನು ಅಪ್ರೂವಲ್ ಆಗುತ್ತೆ. ನೋಡಿ, ಪ್ರತಿಯೊಂದು ಲೋನ್ ಹಾಕಿದ ಮೇಲೆ ಅದು ಅಪ್ರೂವಲ್ ಆಗಲ್ಲ. ಅಪ್ರೂವಲ್ ಆಗಬೇಕಂದ್ರೆ ಈ ರೀತಿ ನೀವು ಪ್ರೊಸೆಸ್ ಫಾಲೋ ಮಾಡಲೇಬೇಕಾಗುತ್ತೆ. ನೀವು ಡಾಕ್ಯುಮೆಂಟ್ಸ್ ಕೊಟ್ಟು ಬಂದರೂ ಕೂಡ ಅದು ಅಪ್ರೂವಲ್ ಮಾಡಲ್ಲ. ಸ್ವಲ್ಪ ಇನ್ಫ್ಲುಯೆನ್ಸ್ ಯೂಸ್ ಮಾಡಿದರೆ ಖಂಡಿತ ನಿಮಗೆ ಲೋನ್ ಸಿಗುತ್ತೆ. ಈ ರೀತಿ ಇನ್ಫ್ಲುಯೆನ್ಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಇದು ತೊಗೊಳ್ಳೇಬೇಕು ಈ ಲೋನ್ ಅನ್ನೋ ಇಂಟ್ರೆಸ್ಟ್ ಇದೆಯೋ, ಅವ್ರು ಸ್ವಲ್ಪ ಮುತುವರ್ಜಿ ವಹಿಸಿ ಸ್ವಲ್ಪ ನಿಮ್ಮ ತಾಲೂಕಿನ MLA ಹಿಡಿದ್ರೆ ಖಂಡಿತ ಆಗುತ್ತೆ. ಈ ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.